ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ನಮ್ಮ ಅಕ್ಕ ಮೆಂತ್ಯ ಚಪಾತಿ ಮಾಡ್ತಾ ಇದ್ದಾಳೆ. ಇವಾಗ ಮೆಂತ್ಯ ಚಪಾತಿ ಮಾಡೋದಕ್ಕೆ ಎಲ್ಲನೂ ಕಟ್ ಮಾಡಿ ಇಟ್ಕೊತಾ ಇದ್ದಾಳೆ. ಮೆಂತ್ಯ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಹೆಚ್ಚಿಟ್ಕೊತಾ ಇದ್ದಾಳೆ. ಮತ್ತು ಇವಾಗ ಒಂದು ಪಾತ್ರೆಗೆ ಗೋಧಿ ಹಿಟ್ಟು ಕೂಡ ಹಾಕ್ಕೊಂಡಿದ್ದಾಳೆ. ಒಂದು ನಾಲ್ಕು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡು ಇವಾಗ ಏನು ಕಟ್ ಮಾಡಿ ಇಟ್ಕೊಂಡಿದ್ದಲ್ಲ ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಅದನ್ನು ಕೂಡ ಹಾಕ್ಕೋತಾ ಇದ್ದಾಳೆ. ನೀವು ಬೇಕು ಅಂದರೆ ಸ್ವಲ್ಪ ಅರಿಶಿನ, ಜೀರಿಗೆ, ಸ್ವಲ್ಪ ಅಜ್ವಾಯಿ ಎಲ್ಲ ಹಾಕ್ಕೋಬೋದು. ಮತ್ತು ಕಸ್ತೂರಿ ಮೇಥಿ ಮತ್ತು ಈರುಳ್ಳಿ ಬೇಕಾದರೂ ಒಗ್ಗರಣೆಗೆ ಹಾಕಿ ಕೂಡ ಹಾಕ್ಕೋಬೋದು. ಈರುಳ್ಳಿ, ಸಾಸಿವೆ, ಜೀರಿಗೆ ಮತ್ತು ಅಜ್ವಾಯಿ, ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಒಗ್ಗರಣೆ ಹಾಕಿ ಹಾಕ್ಕೋಬೋದು. ನಮ್ಮ ಮನೇಲಿ ನಮ್ಮ ಇದನ್ನೆಲ್ಲ ನಮ್ಮ ಮನೇಲಿ ಪುಟ್ಟ ರಾಜ್ಕುಮಾರ ಅದನ್ನೆಲ್ಲ ಹಾಕಿದ್ರೆ ಅವ್ನು ತಿನ್ನಲ್ಲ, ಅದಕ್ಕೆ ನಾವು ಯಾವುದನ್ನು ಹಾಕಲ್ಲ. ಅವ್ನಿಗೆ ಸಪ್ರೇಟಾಗಿ ಮಾಡೋದು ಇನ್ನೇನು ಅಂತ ನಾವೇನೇ ಮಾಡಿದ್ರು ಅದನ್ನೇ ತಿನ್ನಿಸ್ಬಿಡ್ತೀವಿ. ಇವಾಗೆಲ್ಲ ಚೆನ್ನಾಗಿ ಕಲಿಸ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟರೆ ಸಾಕು, ಚಪಾತಿ ಮಾಡ್ಕೋಬೋದು. ಎಲ್ಲ ಹಾಕ್ಕೊಂಡು ಸ್ವಲ್ಪ ಅರಿಶಿನ, ಖಾರದ ಪುಡಿ ಬೇಕು ಅಂದರೆ ಹಾಕ್ಕೊಳ್ಳಿ. ಮತ್ತು ಹಸಿಮೆಣ್ಸಿನ್ಕಾಯಿ ಬೇಕು ಅಂದರೂ ಕೂಡ ಕಟ್ ಮಾಡಿ ಕೂಡ ಹಾಕ್ಕೋಬೋದು. ಬೇಕು ಅಂದರೆ ಮೊಸರು ಕೂಡ ಹಾಕ್ಕೋಬೋದು. ಎಲ್ಲ ಚೆನ್ನಾಗಿ ಕಲಿಸ್ಕೊಂಡು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕಾಗುತ್ತೆ. ಜಾಸ್ತಿ ಹಾಕ್ಕೊಂಡು ಚಪಾತಿ ಲಟ್ಟಿಸ್ಕೊಂಡ್ರೆ ಚಪಾತಿ ರೆಡಿ ಆಗುತ್ತೆ. ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಹಾಗಲಕಾಯಿ ಗೊಜ್ಜು ಕೂಡ ಮಾಡಿದ್ಲು. ಹಾಗಲಕಾಯಿ ಗೊಜ್ಜು ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಅದಕ್ಕೆ ನಾನೇನು ಶೇರ್ ಮಾಡಿಲ್ಲ. ನಿಮಗೆ ಹಾಗಲಕಾಯಿ ಗೊಜ್ಜುದು ರೆಸಿಪಿ ಏನಾದರೂ ಬೇಕು ಅಂದರೆ ಕಾಮೆಂಟ್ ಮೂಲಕ ತಿಳಿಸಿ, ನಾನು ನೆಕ್ಸ್ಟ್ ಟೈಮ್ ಯಾವತ್ತಾದರೂ ಶೇರ್ ಮಾಡ್ತೀನಿ. ಚಪಾತಿಗೆ ಹಾಗಲಕಾಯಿ ಗೊಜ್ಜು ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಹಾಗಾಗಿ ಇವತ್ತು ನಮ್ಮ ಚಿಕ್ಕಪ್ಪನ ಮನೆಯಲ್ಲಿ ಫಂಕ್ಷನ್ ಇತ್ತು, ಹಬ್ಬ ಅಂದರೆ ದೇವ್ರ ಕಾರ್ಯ ಇತ್ತು. ಅದಕ್ಕೆ ಇವತ್ತು ಬೆಂಗಳೂರಿಂದ ಎಲ್ಲರೂ ಬಂದಿದ್ದಾರೆ. ನಮ್ಮ ಅತ್ತೆ, ನಮ್ಮ ಭಾವ ಮತ್ತು ನಮ್ಮ ಚಿಕ್ಕತ್ತೆ ಮಗಳ ಹಸ್ಬೆಂಡು, ಅವ್ರ ಮಗ, ಮತ್ತು ನಮ್ಮ ಅತ್ತೆ ಎರಡನೇ ಮಗ, ಅವರಿಬ್ಬರು ಮಕ್ಕಳು, ನಮ್ಮ ಭಾವ, ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಅಪ್ಪು ಅಮ್ಮು ಎಲ್ಲರೂ ಬಂದಿದ್ದಾರೆ. ನಮ್ಮ ರಾಜ್ಕುಮಾರ ಅಂತ ಫುಲ್ ಖುಷಿ ಆಗ್ಬಿಟ್ಟಿದ್ದಾನೆ, ಅಪ್ಪು ಅಮ್ಮು ಬಂದಿದ್ದಾರಲ್ಲ ಅಂತ. ನಮ್ಮ ಕುಚ್ಚು ಅವನಿಗೆ ಸ್ಪೆಕ್ಸ್ ಎಲ್ಲ ತಂದುಕೊಟ್ಟಿದ್ದಾನೆ, ಮತ್ತು ವಾಚ್ ಎಲ್ಲ ತಂದುಕೊಟ್ಟಿದ್ದಾನೆ. ಅವ್ನು ವಾಚ್ ಅಂತೂ ಬಿಡ್ತಾನೆ ಇಲ್ಲ, ಸ್ನಾನಕ್ಕೆ ಹೋದ್ರೂ ಕೂಡ ವಾಚ್ ಹಾಕೊಂಡು ಹೋಗ್ತಾನೆ. ಕುಚ್ಚು ತಂದುಕೊಟ್ಟಿರೋದು, ಕುಚ್ಚು ತಂದುಕೊಟ್ಟಿರೋದು ಅಂತ ವಾಚ್ ಅಂತೂ ಇವಾಗಲೂ ಕೂಡ ಅವ್ನು ವಾಚ್ ಹಾಕ್ಕೊಂಡೇ ಇರ್ತಾನೆ. ಮನಿಕೋಬೇಕಾದ್ರೂ ವಾಚು ಏನೇ ಆದರೂ ಇನ್ ಕೇಸ್ ಅದು ವಾಚ್ ಬಿಚ್ಚೋದ್ರೆ ಹೋಗಿ ಅವ್ರ ತಾತನ ಹತ್ರ ನಂಗೆ ವಾ ಕುಚ್ಚು ತಂದು ಕೊಟ್ಟಿರೋದು ವಾಚ್ ಹಾಕಿ ಅಂತ ಹೇಳ್ತಾನೆ. ವಾಚ್ ಅಂತೂ ಬಿಟ್ಟೇ ಇಲ್ಲ ಅವನು. ಎಷ್ಟು ಖುಷಿ ಖುಷಿಯಾಗಿದ್ದಾನೆ ನೋಡಿ.
ಹ್ಞೂ.
Name updated.
ಏ ಅಮ್ಮು.
Red
<laughs> ಇವನು ನಮ್ಮ ಚಿಕ್ಕಪ್ಪನ ಮಗ ಹೇಮಂತ್ ಅಂತ ಅವನ ಹೆಸರು. ನಾವು ಅವನಿಗೆ ಪವನ ಅಂತ ಕರಿತೀವಿ. ಸ್ವಲ್ಪ ಹ್ಯಾಂಡಿಕ್ಯಾಪ್ಟು ನೋಡಿ. ಅವನು ತುಂಬ ಬ್ರಿಲಿಯಂಟ್ ಅವನು, ಅವನಿಗೆಲ್ಲ ಅರ್ಥ ಆಗುತ್ತೆ. ಅವ್ನಿಗೆ ಇಂಥ ಗೊತ್ತಾಗಲ್ಲ ಅಂತಿಲ್ಲ. ಕರಿತಿದ್ದಾರೆ ಈಚೆ ಬಾರೋ ನಿಮ್ಮ ಅಪ್ಪ ಅವರೇ ಅಂತ. ಇಲ್ಲ ನಮ್ಮ ಅಪ್ಪ ಇಲ್ಲ, ಅಪ್ಪಂಗೆ ಇಲ್ಲೇ ಕರಿ ಅಂತ ಹೇಳ್ತಾ ಇದ್ದಾನೆ ಅವನು. ಇನ್ನು ಇವರಿಬ್ಬರು ಸೇರ್ಕೊಂಬಿಟ್ರೆ ಊರೆಲ್ಲ ಒಂದು ಮಾಡ್ತಾರೆ. ನಮ್ಮ ಕುಚಿ ಇವನು ಅಂದರೆ ನಮ್ಮ ಅತ್ತೆ, ಎರಡನೇ ಅತ್ತೆ ಇದ್ದಾರಲ್ಲ ಅವ್ರ ಮಗಳು ಮಗ ಇವನು. ಇವರಿಬ್ಬರು ಸೇರಿಕೊಂಡ್ರೆ ಒಂದು ಮಾಡ್ತಾರೆ. ಇವಾಗ ಎಲ್ಲರೂ ಇವಾಗ ಊರಿಂದ ಹೋಗಿ ಮುಗಿಸ್ ಬಂದರು. ಇವಾಗೆಲ್ಲ ಎಲ್ಲರೂ ಬೆಂಗ್ಳೂರಿಗೆ ಹೋಗ್ತಾ ಇದ್ದಾರೆ ಇವಾಗ.
Dance
Dance.
ಎಲ್ಲರೂ ಹೋದರು ಬೆಂಗಳೂರು. ಇವಾಗ ಬೆಳಗ್ಗೆಯಿಂದ ಚೆನ್ನಾಗಿ ಆಟ ಆಡ್ಕೊಂಡಿದ್ದ ನಮ್ಮ ರಾಜ್ಕುಮಾರ, ಅಪ್ಪು, ಅಮ್ಮು, ಕುಚ್ಚು ಎಲ್ಲರ ಜೊತೆನೂ. ಇವಾಗ ಒಬ್ಬನೇ ಆಟ ಆಡ್ಕೊಂಡಿದ್ದಾನೆ. ಯಾರಾದರೂ ಮನೆಗೆ ಬಂದರೆ ಪಾಪ ಅವನಿಗೂ ಖುಷಿ ಆಗುತ್ತೆ, ಒಬ್ಬನೇ ಇರ್ತಾನೆ ಆಟ ಆಡಿಕೊಂಡು. ಎಲ್ಲರೂ ಬಂದಿದ್ರಲ್ಲ, ತುಂಬ ಖುಷಿ ಖುಷಿಯಾಗಿದ್ದ ಅವನು ಆಟ ಆಡಿಕೊಂಡು. ಎಲ್ಲರೂ ಹೋದ್ಮೇಲೆ ಸ್ವಲ್ಪ ಇವಾಗ ಅವನೇ ಒಬ್ಬನೇ ಕೂತ್ಕೊಂಡು ಆಟ ಆಡ್ತಾ ಇದ್ದಾನೆ. ಆ್ಯಸ್ ಯೂಶುವಲ್ ಎವ್ರಿ ಡೇ ಹೇಗಿರುತ್ತೋ ಅದೇ ರೊಟೀನ್ ಇವಾಗ ಒಂದು. ತುಂಬ ಬಸ್ಸೆಲ್ಲ ರಶ್ ಇತ್ತು ಅಂತ ಎಲ್ಲರೂ ಇವಾಗ ಟ್ರೈನಲ್ಲೇ ಹೋದರು. ಟ್ರೈನಲ್ಲೂ ಕೂಡ ತುಂಬ ರಶ್ಶು. ಎಲ್ಲರೂ ಹೋದರು, ಇವನು ಆಟ ಆಡ್ಕೊಂಡು ಒಬ್ಬನೇ ಕೂತಿದ್ದಾನೆ ಪಾಪ. ನೆಕ್ಸ್ಟು ಸಂಜೆ ಇನ್ನೇನು ಅಡುಗೆ ಏನೂ ಮಾಡಲಿಲ್ಲ. ಇವಾಗ ನಮ್ಮ ಅಕ್ಕ ಎಗ್ ರೈಸ್ ಮಾಡ್ತಾ ಇದ್ದಾಳೆ. ಎಲ್ಲರೂ ಊರಲ್ಲೇ ಫಂಕ್ಷನ್ ಇತ್ತಲ್ಲ, ಎಲ್ಲ ಅಲ್ಲೇ ಎಲ್ಲ ಊಟ ಮಾಡ್ಕೊಂಡು ಬಂದಿದ್ದರು. ಅಂದರೆ ಮನೆ ದೇವ್ರ ಪೂಜೆ ಇತ್ತು ನಮ್ಮ ಚಿಕ್ಕಪ್ಪನ ಮನೆಯಲ್ಲಿ, ಊರಲ್ಲಿ. ಎಲ್ಲರೂ ಹೋಗಿದ್ರು, ನಮ್ಮ ಅಕ್ಕ, ನಮ್ಮ ಕಿಶೋರ್, ನಮ್ಮ ಅಪ್ಪ ಎಲ್ಲರೂ ಹೋಗಿದ್ದರು. ನಮ್ಮ ಅತ್ತೆ, ಅತ್ತೆ ಮಕ್ಕಳು, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು ಎಲ್ಲರೂ ಬಂದಿದ್ದರು. ಎಲ್ಲರೂ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಊಟ ಎಲ್ಲ ಮಾಡ್ಕೊಂಬಂದರು. ನೆಕ್ಸ್ಟ್ ಇವಾಗ ಇನ್ನೇನು ಇನ್ನು ಸಾಂಬಾರು ಇನ್ನೇನು ಮಾಡೋದು, ನಾವೇ ಇರೋದಲ್ವ ಅಂದ್ಕೊಂಡು ಇವಾಗ ನಮ್ಮ ಅಕ್ಕ ಎಗ್ ರೈಸ್ ಮಾಡ್ತಾ ಇದ್ದಾಳೆ. ಎಗ್ ರೈಸ್ ಮಾಡೋದಕ್ಕೆ ಒಂದು ಪ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಕರಿಬೇವೆಲ್ಲ ಹಾಕಿದ್ದಾಳೆ. ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಎಲ್ಲ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದಾಳೆ. ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಹೆಚ್ಕೊಂಡಿಲ್ಲ, ಯಾಕೆಂದರೆ ನಮ್ಮ ರಾಜ್ಕುಮಾರಿಗೆ ತಿನ್ನಿಸ್ಬೇಕಲ್ಲ, ಮತ್ತು ಬಾಯಿ ಸಿಕ್ಕಿದ್ರೆ ಅವ್ನು ತಿನ್ನಲ್ಲ. ಅವನು ಇದನ್ನೇ ತಿನ್ನ, ಎಗ್ ರೈಸ್ನೇ ತಿಂದ. ಸ್ವಲ್ಪ ಒಂದು ಆಮ್ಲೆಟ್ ತಿಂದ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ಎಗ್ ರೈಸ್ ತಿಂದ ಅವನು. ಇವಾಗ ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡಿದ್ದಾಳೆ. ಅದಾದಮೇಲೆ ಕ್ಯಾಪ್ಸಿಕಮ್ ಕೂಡ ಚೆನ್ನಾಗಿ ಹುರ್ಕೊಂಡಿದ್ದಾಳೆ. ಹಸಿಮೆಣ್ಸಿನ್ಕಾಯಿ, ಕ್ಯಾಪ್ಸಿಕಮ್, ಈರುಳ್ಳಿ ಎಲ್ಲ ಚೆನ್ನಾಗಿ ಹುರ್ಕೊಂಡು ಮತ್ತು ಶುಂಠಿ ಬೆಳ್ಳುಳ್ಳಿನ ಕ್ರಷ್ ಮಾಡಿ ಹಾಕಿರೋದು. ಫ್ರೆಶ್ಶಾಗಿ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಆವಾಗಲೇ ಕ್ರಷ್ ಮಾಡಿ ಅಂದರೆ ಜಜ್ಜಿ ಚೆನ್ನಾಗಿ ಆವಾಗಲೇ ಜಜ್ಜಿ ಹಾಕಿದ್ರೆ ಫ್ರೆಶ್ ಆಗಿರುತ್ತೆ, ತುಂಬ ಟೇಸ್ಟ್ ಆಗಿರುತ್ತೆ. ನಾವು ಆವಾಗಲೇ ಏನೇ ಇದ್ದರೂ ಶುಂಠಿ ಬೆಳ್ಳುಳ್ಳಿನ ಫ್ರೆಶ್ಶಾಗಿ ಹಾಕೋದು ಅಂದರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇವಾಗ ಇದೆಲ್ಲ ಹಾಕಿ ಚೆನ್ನಾಗಿ ಹುರ್ಕೊತಾ ಇದ್ದಾಳೆ. ಮತ್ತು ಇವಾಗ ಎಗ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ, ಒಂದು ನಾಲ್ಕು ಎಗ್ಗು. ನಮ್ಮಪ್ಪ ಎಗ್ ರೈಸ್ ತಿನ್ನಲ್ಲ, ಅವ್ರಿಗೆ ಸಾಂಬಾರಿತ್ತು, ಮುದ್ದೆ ಮಾಡಿಕೊಟ್ಲು, ಎಗ್ ಮೊಟ್ಟೆ ಬೇಯಿಸ್ಕೊಟ್ಟು. ನೆಕ್ಸ್ಟ್ ಇನ್ನು ನಮ್ಮ ನಮಗೆ ಮಾತ್ರ ಅಂತ ನಮ್ಮ ಅಕ್ಕನೂ ಊಟ ಮಾಡಲಿಲ್ಲ, ಇನ್ನು ನಮಗೇನೆ ಅಲ್ವಾ ಅಂದ್ಬಿಟ್ಟು ಮೂರು ಜನಕ್ಕೆ ಅಂದ್ಬಿಟ್ಟು ಮಾಡ್ತಾ ಇದ್ದಾಳೆ ಅಷ್ಟೇ. ನಮ್ಮ ರಾಜ್ಕುಮಾರು ಅವನಿಗೆ ಆಮ್ಲೆಟ್ ಮಾಡಿಕೊಟ್ಟಿದ್ಲು. ಇನ್ನೇನು ಅಂದ್ಬಿಟ್ಟು ಇವಾಗ ಸ್ವಲ್ಪನೇ ಸ್ವಲ್ಪ ಎಗ್ ರೈಸ್ ಮಾಡ್ತಾ ಇದ್ದಾಳೆ ಅಷ್ಟೇ. ಇವಾಗ ನೆಕ್ಸ್ಟು ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಈರುಳ್ಳಿ ಮತ್ತು ಏನು ಹಸಿಮೆಣ್ಸಿನ್ಕಾಯಿ, ಕ್ಯಾಪ್ಸಿಕಮ್ ಎಲ್ಲ. ಇವಾಗ ಒಂದು ನಾಲ್ಕು ಎಗ್ನ ಒಡೆದು ಹಾಕೋತಾ ಇದ್ದಾಳೆ. ಚೆನ್ನಾಗಿ ಎಗ್ನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಬರೀ ಒಗ್ಗರಣೆ ಹಾಕ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಈರುಳ್ಳಿ ಹಾಕ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಮೊಟ್ಟೆ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಕೊತಾರೆ. ಮತ್ತು ಸ್ವಲ್ಪ ಖಾರದ ಪುಡಿ ಹಾಕ್ಬಿಟ್ಟು ಅದೊಂಥರ ಟೇ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ. ಇದಕ್ಕೆ ಸ್ವಲ್ಪ ಸೋಯಾ ಸಾಸು, ವಿನೆಗರ್ ಎಲ್ಲ ಹಾಕ್ತಾ ಇದ್ದಾಳೆ ನಮ್ಮಕ್ಕ. ಅದೆಲ್ಲ ಚೆನ್ನಾಗಿರುತ್ತೆ. ಸೋಯಾ ಸಾಸ್ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಸೋಯಾ ಸಾಸು, ವಿನೆಗರು ಮತ್ತು ಚಿಲ್ಲಿ ಸಾಸ್ ಎಲ್ಲ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ, ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕ್ಬಿಟ್ಟು ಮಾಡಿದ್ರೆ. ಇವಾಗ ಚೆನ್ನಾಗಿ ಹುರ್ಕೋತಾ ಇದ್ದಾಳೆ ಮೊಟ್ಟೆನ.
ಚೆನ್ನಾಗಿ ಹುರ್ಕೊಂಡಾದಮೇಲೆ ನೀವು ಎಗ್ ರೈಸ್ ಪೌಡ್ರ್ ಬರುತ್ತಲ್ಲ, ಅದನ್ನು ಬೇಕಾದರೂ ಹಾಕ್ಬೋದು. ಇಲ್ಲಾಂದರೆ ಖಾರದ ಪುಡಿ ಬೇಕು, ಖಾರದ ಪುಡಿ ಸ್ವಲ್ಪ ಅರಿಶಿನ ಅದೆಲ್ಲ ಹಾಕ್ಬಿಟ್ಟು ಬೇಕಾದರೂ ಮಾಡ್ಕೋಬೋದು. ಇವಾಗ ನೆಕ್ಸ್ಟು ಸ್ವಲ್ಪ ಅರಿಶಿನ ಹಾಕೋತಾ ಇದ್ದಾಳೆ. ನೆಕ್ಸ್ಟ್ ಇವಾಗ ಎಗ್ ರೈಸ್ ಪೌಡ್ರ್ ಬರುತ್ತಲ್ಲ, ಅದನ್ನು ಕೂಡ ಹಾಕ್ತಾ ಇದ್ದಾಳೆ. ಡೈರೆಕ್ಟಾಗಿ ಹಾಕಿ ಕೂಡ ಹಾಕ್ಬೋದು, ಇಲ್ಲ ರೈಸ್ ಹಾಕ್ಬಿಟ್ಟಾದರೂ ಮಾಡ್ಕೋಬೋದು. ರೈಸ್ ಹಾಕಿದ ಮೇಲೆ ಕೂಡ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಖಾರದ ಪುಡಿ ಕೂಡ ಹಾಕ್ಕೋತಾ ಇದ್ದಾಳೆ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದಾಳೆ, ಒಂದು ಎರಡರಿಂದ ಮೂರು. ಸ್ವಲ್ಪ ಪೆಪ್ಪರ್ ಪೌಡ್ರು ಕೂಡ ಹಾಕ್ತಾ ಇದ್ದಾಳೆ. ಇದೆಷ್ಟೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಂಡು ಕೊನೆಯದಾಗಿ ಅನ್ನ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ, ಇವಾಗ ಸ್ವಲ್ಪ ಸೋಯಾ ಸಾಸ್ ಹಾಕ್ತಾ ಇದ್ದಾಳೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ವಿನೆಗರ್ ಎಲ್ಲ ಹಾಕ್ಬಿಟ್ಟು ಕಲಿಸ್ಕೊಂಡ್ರೆ ಎಗ್ ರೈಸ್ ರೆಡಿ ಆಗುತ್ತೆ. ಈ ಥರ ಮಾಡ್ಕೊಂಡು ತಿನ್ನಿ ಒಂದು ಸಲ, ತುಂಬ ಚೆನ್ನಾಗಾಗಿರುತ್ತೆ. ಬೇಕು ಅಂದರೆ ನೀವು ಸೋಯಾ ಸಾಸ್ ಕೂಡ ಜಾಸ್ತಿನೇ ಹಾಕ್ಕೋಬೋದು, ವೆನಿಗರ್ ಕೂಡ ಹಾಕ್ಕೋಬೋದು. ಸೋಯಾ ಸಾಸ್ ತುಂಬ ಜಾಸ್ತಿ ಹಾಕ್ಬಿಟ್ರೆ ಕಹಿ ಬಂದುಬಿಡುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಸೋಯಾ ಸಾಸು, ಸ್ವಲ್ಪ ವೆನಿಗರು. ಇವಾಗ ಸೋಯಾ ಫೈನಲಿ ಸ್ವಲ್ಪ ಉಪ್ಪು ಕೂಡ ಹಾಕ್ಕೋತಾ ಇದ್ದಾಳೆ. ಸ್ವಲ್ಪ ಪೆಪ್ಪರ್ ಪೌಡ್ರು, ಸ್ವಲ್ಪ ಖಾರದ ಪುಡಿ ಎಲ್ಲ ಹಾಕ್ಕೊಂಡು ಮಾಡ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಈ ಥರ ಸಿಂಪಲಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ತುಂಬ ಚೆನ್ನಾಗಾಗಿತ್ತು. ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಕೂಡ ಶೇರ್ ಮಾಡಿ. Thank you for watching. Bye.